ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, ಪಿಂಚಣಿದಾರರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗಿದೆ. ಸೊ ಎಲ್ರಿಗೂ ಪಿಂಚಣಿ ಹಣ ಬಂದಿದೆಯಾ ಏನು ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಜೊತೆಗೆ ಎಲ್ಲರಿಗೂ ಕೂಡ ಅಂದರೆ ಡಬಲ್ ಪಿಂಚಣಿ ಹಣ ಸಿಕ್ಕಿದ್ಯಾ ಅಂದ್ಬಿಟ್ಟು ಕೂಡ ನಾನು ಮಾಹಿತಿನ ನೀಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಪಿಂಚಣಿ ಹಣದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಬೇಕು ಅಂತಂದರೆ ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫೆಬ್ರವರಿ ತಿಂಗಳ ಪಿಂಚಣಿ ಹಣದ ಬಗ್ಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ, ಪಿಂಚಣಿ ಹಣ ಬಂತ ಫೆಬ್ರವರಿ ತಿಂಗಳದು, ಸೊ ಯಾವಾಗ ರಿಲೀಸ್ ಮಾಡ್ತಾರೆ ಗೌರ್ಮೆಂಟ್ ಕಡೆಯಿಂದ. ನಾನು ಒಂದು ವಿಡಿಯೋ ಕೂಡ ಮಾಡಿ ತಿಳಿಸಿದ್ದೆ ನಿಮಗೆ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಬರೋದು 15ನೇ ತಾರೀಕು ಮೇಲೇನೆ, ಅಂದರೆ ಫೆಬ್ರವರಿ ತಿಂಗಳಾಗಿರ್ಬೋದು, ಬೇರೆ ಈಗ ನೆಕ್ಸ್ಟ್ ಮಾರ್ಚ್ ಬರುತ್ತಲ್ವಾ, ಮಾರ್ಚ್ ಆಗಿರ್ಬೋದು, ಈಗ ಜನವರಿ ತಿಂಗಳೋಯ್ತು. ಸೊ ಯಾವುದೇ ಒಂದು ತಿಂಗಳಾದರೂ ಅಷ್ಟೇ ಪಿಂಚಣಿ ಹಣ ಬರುವಂಥದ್ದು 15ನೇ ತಾರೀಕು ಮೇಲೇನೆ. ಫಸ್ಟ್ ಅಂತ ಅಂದಿದ್ರೆ 10ನೇ ತಾರೀಕು ಒಳಗಡೆನೆ ಬರ್ತಾ ಇತ್ತು. ಆದರೆ ಇವಾಗ ಒಂದು ವರ್ಷದ ಹಿಂದೆ ಈ ರೀತಿಯಾಗಿ ರೂಲ್ಸ್ ಚೇಂಜ್ ಆಗಿರುವಂಥದ್ದು. ನಿಮಗೆ 15ರಿಂದ 20ನೇ ತಾರೀಕಿನ ಒಳಗಡೆ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗಿರುವಂಥದ್ದು. ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ಅಥವಾ ವಿಧವಾ ಪಿಂಚಣಿ ಹಣ ಆಗಿರ್ಬೋದು. ಸೊ ಈ ಎಲ್ಲ ಪಿಂಚಣಿ ಹಣಗಳು ಕೂಡ ಎಲ್ಲರ ಖಾತೆಗೂ ಕೂಡ ಬಂದು ಜಮಾ ಆಗಿದೆ. ನಿಮಗೆಲ್ಲ ಒಂದು ಅಂದರೆ ಪ್ರಶ್ನೆ ಇರುತ್ತೆ, ನಮಗೆ ಡಬಲ್ ಪಿಂಚಣಿ ಹಣ ಬಂದಿದೆಯಾ ಈ ಫೆಬ್ರವರಿ ತಿಂಗಳಲ್ಲಿ, ಡಬಲ್ ಪಿಂಚಣಿ ಹಣ ಯಾಕೆ ಬಂದಿಲ್ಲ ಅಂತ ನೀವು ಕೇಳ್ಬೋದು. ಈಗ ಎಲ್ಲ ಕಡೆ ನ್ಯೂಸ್ ಕೂಡ ಅಂತ ಅಂದರೆ ಎಲ್ಲ ಕಡೆ ಮಾಧ್ಯಮಗಳಲ್ಲೂ ಕೂಡ ನ್ಯೂಸ್ ತಿಳಿಸಿದ್ರು, ಅಂದರೆ ಪಿಂಚಣಿ ಹಣ ಬಂದು ಡಬಲ್ ಸಿಗುತ್ತೆ ಡಬಲ್ ಸಿಗುತ್ತೆ ಅಂತ ಅಂದ್ಬಿಟ್ಟು. ಆ ಡಬಲ್ ಮಾಡಿದಾರ, ನಮ್ಗೆಲ್ರಿಗೂ ಕೂಡ ಡಬಲ್ ಪಿಂಚಣಿ ಹಣ ಬಂದಿಲ್ಲ ಅಂತ ನೀವು ಕೇಳ್ಬೋದು. ಯಾವುದೇ ರೀತಿಯಾಗಿ ಪಿಂಚಣಿ ಹಣನ ಡಬಲ್ ಮಾಡಿಲ್ಲ. ಅದರದೇ ಆದಂತಹ ಕೆಲವೊಂದಷ್ಟು ಉದ್ದೇಶಗಳು ಇದ್ದಾವೆ. ನಾನು ಅದನ್ನು ಕೂಡ ನನ್ನ ಚಾನಲ್ನಲ್ಲಿ ಶೇರ್ ಮಾಡಿದ್ದೀನಿ. ನೀವಿನ್ನೂ ಕೂಡ ನೋಡಿಲ್ಲ ಅಂತಂದರೆ ದಯವಿಟ್ಟು ಹೋಗಿ ನೋಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ಆ ಒಂದು ಉದ್ದೇಶಕ್ಕೆ ಒಪ್ಕೊಂಡ್ರೆ ಮಾತ್ರನೇ ಇವಾಗ ಪಿಂಚಣಿ ಹಣ ಡಬಲ್ ಮಾಡುವಂಥದ್ದು. ಅದರಿಂದಾಗಿ ಸೊ ನೀವು ಅದನ್ನು ನೋಡಿದ್ರೆ ನಿಮಗೆ ಕ್ಲಾರಿಟಿ ಅನ್ನೋದು ಸಿಗತ್ತೆ. ಈಗ ನಿಮಗೇನು ಡಬಲ್ ಪಿಂಚಣಿ ಹಣ ಏನು ಬಂದಿಲ್ಲ. ಸೊ ಎಷ್ಟು ಬರ್ತಾ ಇತ್ತು ಮಾಮೂಲಿ ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ, ಸೊ ಅಂಗವಿಕಲರಿಗೆ ಎಷ್ಟು ಬರ್ತಾ ಇತ್ತು ಅಷ್ಟೇ ಬಂದಿರೋವಂಥದ್ದು. ವಿಧವಾ ಪಿಂಚಣಿ ಹಣನೂ ಅಷ್ಟೇ, ಸೊ ಎಷ್ಟು ಬರ್ತಾ ಇತ್ತೋ ಅಷ್ಟೇ ಬಂದಿರೋವಂಥದ್ದು. ಅದರಲ್ಲಿ ಏನು ಕೂಡ ಚೇಂಜಸ್ ಇಲ್ಲ, ಮತ್ತೆ ಡಬಲ್ ಹಣ ಕೂಡ ಸಿಕ್ಕಿಲ್ಲ. ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತಾನೆ ಅನ್ಕೊಂತೀನಿ. ಈಗ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾವ ದಿನಾಂಕದಿಂದ ಅಂದ್ರೆ ಎಲ್ಲರ ಖಾತೆಗೂ ಕೂಡ ಜಮಾ ಆಯಿತು ಅಂತ ಅನ್ನೋದಾದ್ರೆ, ಅಂದ್ರೆ 14ನೇ ತಾರೀಕು ಮೇಲೇನೆ, 14ನೇ ತಾರೀಕಿಂದನೇ ಸ್ಟಾರ್ಟ್ ಆಗಿರುವಂಥದ್ದು. ಕೆಲವೊಂದಷ್ಟು ಜಿಲ್ಲೆಗಳಿಗೆ ಬೇಗ ಬೇಗ ಬಂದಿದೆ.
ಇವಾಗ ನೀವೇನಾದರೂ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿಸಿದ್ರಾ ಅಂತಂದರೆ ಈಗ ಗೌರ್ಮೆಂಟ್ ಕಡೆಯಿಂದ ಯಾವಾಗ ಹಣ ಅನ್ನೋದು ಬಿಡುಗಡೆ ಆಗುತ್ತೋ ಸೊ ಅವಾಗಲೇ ನಿಮ್ಮ ಖಾತೆಗೆ ಬಂದು ಹಣ ಜಮಾ ಆಗಿಬಿಡುತ್ತೆ. ಈಗ ನೀವು ಬೇರೆ ಬೇರೆ SBIಯಲ್ಲಿ ಮಾಡಿಸಿದಿರ್ತೀರಾ, ಕೆನರಾ ಬ್ಯಾಂಕಲ್ಲಿ ಅಕೌಂಟ್ ಮಾಡಿಸಿರ್ತೀರಾ, ಈ ರೀತಿ ಅದರ್ಸ್ ಬ್ಯಾಂಕಲ್ಲಿ ಮಾಡಿಸ್ಕೊಂಡಿದ್ದೀರಾ ಅಂದರೆ ಇವಾಗ ಸರ್ಕಾರದ ಕಡೆಯಿಂದ ಏನಾದರೂ ಹಣ ಬಿಡುಗಡೆ ಆಯಿತು ಅಂದರೆ ನಿಮ್ಗೆ ಒಂದು ದಿವಸ ಆದಮೇಲೆ, ಅಂದರೆ ಒನ್ ಡೇ ಮುಗಿದ ಮೇಲೇ ಬರೋ ಅಂಥದ್ದು. ಈಗ ಯಾರು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿಸ್ಕೊಂಡು ಇವಾಗ ಪಿಂಚಣಿ ಹಣ ತೊಗೊತಾ ಇರ್ತಾರೋ ಸೊ ಅಂಥವ್ರಿಗೆ ಅವತ್ತೇ ಬರುವಂಥದ್ದು. ಇದು ನಿಮಗೂ ಕೂಡ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಯಾಕಂದರೆ ನಾನು ತಿಳಿಸ್ತಾ ಇರ್ತೀನಿ, ಕೆಲವೊಂದಷ್ಟು ಜನ ಬಂದು ಕಮೆಂಟ್ ಮಾಡ್ತಾರೆ ನಮ್ಗೆ ಇನ್ನೂ ಕೂಡ ಹಣ ಬಂದಿಲ್ವಲ್ಲ ಏನಕ್ಕೆ ಅಂತ ಅಂದ್ಬಿಟ್ಟು. ಸೊ ಈ ರೀತಿಯಾಗೂ ಕೂಡ ಸಮಸ್ಯೆಗಳು ಇದ್ದೇ ಇರುತ್ತೆ, ನೀವು ಅದನ್ನು ನೋಡ್ಕೋಬೇಕಾಗತ್ತೆ. ಆಗ ನಿಮಗೂ ಕೂಡ ಗೊತ್ತಾಗತ್ತೆ ಒಂದು ದಿವಸ ಆದಮೇಲೆ ನಮಗೂ ಕೂಡ ಹಣ ಬರೋ ಅಂಥದ್ದು ಅಂತ ಅಂದ್ಬಿಟ್ಟು. ನಿಮ್ಗೆ ಇನ್ನೂ ಕೂಡ ಪಿಂಚಣಿ ಹಣ ಬಂದಿಲ್ಲ ಅಂತ ಅಂದರೆ ಬಂದಿರೋರು ಕಮೆಂಟ್ ಮಾಡಿ, ಬರದೇ ಇರೋರು ಕೂಡ ಕಮೆಂಟ್ ಮಾಡಿ. ಅವಾಗ ನಮಗೂ ಕೂಡ ಗೊತ್ತಾಗತ್ತೆ ಎಷ್ಟು ಜನಗಳಿಗೆ ಪಿಂಚಣಿ ಹಣ ಅನ್ನೋದು ತಲುಪಿದೆ, ಬರದೇ ಇರೋರು ಏನು ಮಾಡಬೇಕು ಪಿಂಚಣಿ ಹಣ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ನಾನು ಡೀಟೇಲಾಗಿ ತಿಳಿಸ್ತೀನಿ. ಈಗ ನಿಮಗೆ ಪಿಂಚಣಿ ಹಣ ಬಂದಿಲ್ಲ ಅಂತ ಅನ್ನೋದಾದರೆ ನಿಮ್ಮಲ್ಲಿ ಕೆಲವೊಂದಷ್ಟು ಸಮಸ್ಯೆಗಳು ಇದ್ದೇ ಇರುತ್ತೆ. ನಿಮ್ಮಲ್ಲಿ ಅಂತ ಅಂದರೆ ಇವಾಗ ನೀವು ಒಂದು ಬ್ಯಾಂಕ್ ಅಕೌಂಟ್ ಮಾಡಿಸ್ಕೊಂಡಿರ್ತೀರ, ಅದಕ್ಕೆ ನೀವು ಪಿಂಚಣಿ ಹಣನ ಆ ಒಂದು ಅಕೌಂಟ್ಗೆ ಪಿಂಚಣಿ ಹಣ ಅನ್ನೋದು ಬರ್ತಾ ಇರುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಕೂಡ ಅಲ್ಲಿಗೆ ನೀವು ಲಿಂಕ್ ಮಾಡಿಸ್ಕೊಂಡಿರ್ತೀರ. ಈಗ ಮತ್ತೊಂದು ಬ್ಯಾಂಕ್ ಅಕೌಂಟ್ನ ಹೋಗಿ ನೀವು ತೆರೆದಾಗ ಸೊ ಅಲ್ಲೂ ನೀವು ಆಧಾರ್ ಲಿಂಕ್ನ ಆ್ಯಡ್ ಮಾಡ್ತೀರಾ. ಈ ರೀತಿಯಾಗಿ ಮಾಡೋದ್ರಿಂದ ಕೂಡ ಏನಾದರೂ ಸಮಸ್ಯೆ ಆಗುತ್ತೆ ಅನ್ನೋದೇ ಈ ಗೌರ್ಮೆಂಟ್ ಕಡೆಯಿಂದನೂ ಕೂಡ ತಿಳಿಸ್ತಾ ಇದ್ದಾರೆ. ಈಗ ನೀವು ಒಂದಕ್ಕೆ ಲಿಂಕ್ ಆಗಿ ಒಂದರಿಂದ ನಿಮಗೆ ಒಂದು ಅಕೌಂಟಿಂದ ದುಡ್ಡು ಬರ್ತಾ ಇದೆ, ಬೇರೆ ಬ್ಯಾಂಕಿಗೆ ಹೋಗಿ ನೀವು ಅಲ್ಲಿ ಲಿಂಕ್ ಮಾಡಿಸಿದ್ದೀರಾ, ಪಿಂಚಣಿ ಹಣದಾರರು ಆಗಿರ್ಬೋದು. ಈ ಪಿಂಚಣಿ ಹಣಕ್ಕೆ ಮಾತ್ರನೇ ನಾನು ಹೇಳ್ತಾ ಇರೋದು, ನೀವು ಬೇರೆ ಬೇರೆ ವಿಷಯಗಳಿಗೆ ಇದನ್ನು ಅಳವಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಇದು ಬರೀ ಪಿಂಚಣಿ ಹಣಕ್ಕೆ ಮಾತ್ರನೇ ಅನ್ವಯಿಸುವಂಥದ್ದು. ಆಗ ನೀವು ಅಲ್ಲಿ ಲಿಂಕ್ ಮಾಡಿಸ್ತೀರಾ, ಸೊ ಇಲ್ಲಿ ಹಣ ಬರೋದು ಸ್ಟಾಪ್ ಆಗುತ್ತೆ. ಈ ರೀತಿಯಾಗೂ ಕೂಡ ಪ್ರಾಬ್ಲಮ್ ಆಗಿರುತ್ತೆ. ಮತ್ತು 10 ವರ್ಷಕ್ಕೊಮ್ಮೆ ನೀವು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೋಬೇಕಾಗತ್ತೆ. 10 ವರ್ಷ ಆಗಿದೆ, ನಾವು ಇನ್ನೂ ಕೂಡ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ಅಂತಂದರೆ ದಯವಿಟ್ಟು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಈಗ ವಯಸ್ಸಾದಂಥವ್ರು ಇರ್ತೀರಾ, ಸೊ ಅವ್ರಿಗೆ ಗೊತ್ತಾಗೋದಿಲ್ಲ ಎಷ್ಟು ವರ್ಷ ಆಯಿತು ಆಧಾರ್ ಕಾರ್ಡ್ ಮಾಡಿಸಿ ಅಂದ್ಬಿಟ್ಟು ಅವ್ರಿಗೆ ಅಷ್ಟಾಗಿ ಡೀಟೇಲ್ ಆಗಿ ಏನೂ ಕೂಡ ಮಾಹಿತಿ ಗೊತ್ತಾಗೋದಿಲ್ಲ. ನಿಮಗೂ ಕೂಡ ಗೊತ್ತೇ ಇರುತ್ತೆ. ನಿಮ್ಮ ಮನೇಲಿ ಏನಾದರೂ ವಯಸ್ಸಾಗಿರೋರು ಇದ್ದಾರೆ ಅಂತಂದರೆ ದಯವಿಟ್ಟು ಅವರ ಆಧಾರ್ ಕಾರ್ಡ್ನ ನೀವು ಚೆಕ್ ಮಾಡಿ. 10 ವರ್ಷ ಆಗಿದೆ ಇನ್ನೂ ನಾವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ಅಂತಂದರೆ ದಯವಿಟ್ಟು ಆಧಾರ್ ಕಾರ್ಡ್ ಅಪ್ಡೇಟ್ನ ಮಾಡಿಸ್ಕೊಳ್ಳಿ. ಆವಾಗ ನಿಮಗೂ ಕೂಡ ಪಿಂಚಣಿ ಹಣ ಅನ್ನೋದು ಬರುತ್ತೆ. ಈಗ ಸರ್ಕಾರದವರು ಕೂಡ ಅದನ್ನೇ ಅಂದರೆ ಕಂಡೀಷನ್ ಆಗೇ ತಿಳಿಸಿದ್ರು, ಆಧಾರ್ ಕಾರ್ಡ್ ಎಲ್ಲರೂ ಕೂಡ ಅಪ್ಡೇಟ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು. ಆಗೆಲ್ಲ ಕೂಡ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಂಡಿದ್ರಿ. ಆಗಿನ್ನೂ ಕೂಡ ಕೆಲವೊಂದಷ್ಟು ಜನಗಳು ಮಾಡಿಸ್ಕೊಂಡಿರೋದಿಲ್ಲ. ದಯವಿಟ್ಟು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿ ಅಂತಲೇ ಹೇಳ್ತೀನಿ. ಇವಾಗ ನೀವು ಬಂದು ಪಿಂಚಣಿ ಹಣ ನಮಗೆ ಬಂದಿಲ್ಲ ಅಂದ್ಬಿಟ್ಟು ಕಮೆಂಟ್ ಮಾಡ್ತೀರಾ, ಬಂದಿರೋರು ಬಂದಿದೆ ಅಂತಲೇ ಕಮೆಂಟ್ ಮಾಡ್ತೀರಾ, ಬರದೇ ಇರೋರು ಪಾಪ ಬಂದಿಲ್ಲ ಅಂತ ತಿಳಿಸ್ತಾರೆ. ಸೊ ಅದರಿಂದಾಗಿ ಈ ರೀತಿ ಏನಾದರೂ ಸಮಸ್ಯೆಗಳಿದ್ದಾವೆ ಅಂತಂದರೆ ದಯವಿಟ್ಟು ಆ ಸಮಸ್ಯೆಗಳನ್ನ ನೀವು ಬಗೆಹರಿಸ್ಕೊಳ್ಳಿ. ಆಗ ನಿಮಗೂ ಕೂಡ ಪಿಂಚಣಿ ಹಣ ಅನ್ನೋದು ಬಂದೇ ಬರುತ್ತೆ. ಈಗ ಸದ್ಯಕ್ಕೆ ಎಲ್ರಿಗೂ ಕೂಡ ಸಂತೋಷದ ಸುದ್ದಿ ಅಂತ ಅಂದರೆ ಫೆಬ್ರವರಿ ತಿಂಗಳ ಪಿಂಚಣಿ ಹಣನ ಫೆಬ್ರವರಿ ತಿಂಗಳಲ್ಲೇ ಸರ್ಕಾರ ನೀಡಿದೆ. ಈಗ ಡಿಸೆಂಬರು ಜನವರಿಲಿ ಆದಂತಹ ಸಮಸ್ಯೆ ಏನು ಈ ತಿಂಗಳಲ್ಲಿ ಉಂಟಾಗಿಲ್ಲ, ಅದು ಒಂದೇ ಖುಷಿ ಅಂತಲೇ ಹೇಳ್ಬೋದು. ಇವಾಗ ನಿಮಗೆ ಬಂದಿಲ್ಲ ಅಂತಂದರೆ ದಯವಿಟ್ಟು ಆ ರೀತಿ ಕೆಲಸನ ನೀವು ಮಾಡಿ, ಅವಾಗ ನಿಮಗೂ ಕೂಡ ಪಿಂಚಣಿ ಹಣ ಅನ್ನೋದು ಬಂದೇ ಬರುತ್ತೆ. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿ, ಜೊತೆಗೆ ಬ್ಯಾಂಕ್ ಲಿಂಕ್ ಮಾಡಿಸಿಲ್ಲ ಅಂದರೆ ಮಾಡಿಸ್ಕೊಳ್ಳಿ. ಈ ರೀತಿಯಾಗಿ ಈಗ ಹೊಸದಾಗಿ ಅಕೌಂಟ್ ಮಾಡಿಸಿದ್ದೀರಾ ಅಂದರೆ ಅಲ್ಲಿಗೆ ಏನಾದರೂ ಲಿಂಕ್ ಮಾಡಿಸಿದ್ರೆ ಅದನ್ನು ಕ್ಯಾನ್ಸಲ್ ಮಾಡಿಬಿಡಿ.
ಇಷ್ಟು ನೀವೆಲ್ಲ ಮಾಡಿದ್ದೀರಾ ಅಂತಂದರೆ ನಿಮಗೆ ಪಕ್ಕ ಮುಂದಿನ ತಿಂಗಳು ಪಿಂಚಣಿ ಹಣ ಅನ್ನೋದು ಬಂದೇ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಬಂದು ಬಿಡುಗಡೆ ಆಗಿದೆ. ಅದ್ರ ಬಗ್ಗೆ ಕೂಡ ನಾನು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ನಿಮಗೆ ಪಿಂಚಣಿ ಹಣ ನಮ್ಮ ಖಾತೆಗೆ ಬಂದಿದೆ ಅನ್ನೋದಕ್ಕೆ ಏನಾದರೂ ಪ್ರೂಫ್ ಇದ್ದರೆ ತಿಳಿಸಿ ಅಂದ್ಬಿಟ್ಟು ನೀವು ಕೇಳ್ಬೋದು. ಸೊ ಪ್ರೂಫ್ ಬೇಕು ಅಂತಂದರೆ ನನ್ನ ಟೆಲಿಗ್ರಾಮ್ ಚಾನಲ್ನ ನೀವು ಹೋಗ್ಬಿಟ್ಟು ಫಾಲೋ ಮಾಡ್ಕೋಬೇಕಾಗತ್ತೆ. ಆ ಟೆಲಿಗ್ರಾಮ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಟೆಲಿಗ್ರಾಮ್ ಚಾನಲ್ನು ಕೂಡ ಅಂದರೆ ಫಾಲೋ ಮಾಡಿ ಅಂತಲೇ ಹೇಳ್ತೀನಿ. ಆಗ ನಿಮಗೆ ಅಪ್ಡೇಟ್ಸ್ ಎಲ್ಲ ಗೊತ್ತಾಗುತ್ತೆ. ನಾನು ವೀಡಿಯೋಸು ಕೂಡ ಅಲ್ಲಿ ಹಾಕ್ತಾ ಇರ್ತೀನಿ ಮೇಲೆ. ಅಲ್ಲಿ ಹಾಕಿದಾಗ ನಿಮಗೂ ಕೂಡ ಬೇಗನೆ ಬಂದು ನನ್ನ ವಿಡಿಯೋ ತಲುಪುತ್ತೆ. ಸೊ ಅದರಿಂದಾಗಿ ಟೆಲಿಗ್ರಾಮ್ ಚಾನಲನ್ನು ಕೂಡ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದಲೇ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿಯವರೆಗೂ ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು.